ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಲವತ್ತೊಂದು ಎಂಟರಿಂದ ಹದಿನಾಲ್ಕನೇ ವಚನ ಧ್ಯಾನ ಮಾಡ್ತೇವೆ. ಹೇಳಬಲ್ಲವರು ಅವರಲ್ಲಿ ಒಬ್ಬರು ಸಿಕ್ಕಲಿಲ್ಲ. ಓದ್ಕೊಳ್ಳೋಣವಾ? ಬೆಳಿಗ್ಗೆ ಅವನು, ಅಂದ್ರೆ ಫರೋಹನು, ಮನದಲ್ಲಿ ಕಳವಳಗೊಂಡು ಐಗುಪ್ತ ದೇಶದಲ್ಲಿದ್ದ ಎಲ್ಲಾ ಜೋಯಿಸರನ್ನು ವಿದ್ವಾಂಸರನ್ನ ಕರೆಯಿಸಿ ಅವರಿಗೆ ತನ್ನ ಕನಸನ್ನು ತಿಳಿಸಲಾಗಿ ಅದರ ಅರ್ಥವನ್ನು ಅವನಿಗೆ ಹೇಳಬಲ್ಲವರು ಅವರಲ್ಲಿ ಒಬ್ಬರು ಸಿಕ್ಕಲಿಲ್ಲ. ಹೀಗಿರುವಾಗ ಪಾನದಾಯಕರಲ್ಲಿ ಮುಖ್ಯಸ್ಥನ ಫರೋಹನಿಗೆ, ಅರಸನೇ, ಇವತ್ತು ನನ್ನ ತಪ್ಪುಗಳನ್ನು ನೆನೆಸಿ ಸನ್ನಿಧಿಯಲ್ಲಿ ಅರಿಕೆ ಮಾಡುತ್ತೇನೆ. ತಾವು ತಮ್ಮ ಸೇವಕರ ಮೇಲೆ ಸಿಟ್ಟುಗೊಂಡು ನನ್ನನ್ನು ಭಕ್ಷ್ಯಗಾರರಲ್ಲಿ ಮುಖ್ಯಸ್ಥನನ್ನು ದಳವಾಯಿಯ ಮನೆಯೊಳಗೆ ಕಾವಲಿನಿರಿಸಿದಾಗ ನಮ್ಮಿಬ್ಬರಿಗೂ ಒಂದೇ ರಾತ್ರಿಯಲ್ಲಿ ಕನಸು ಬಿತ್ತು. ಒಬ್ಬೊಬ್ಬನ ಕನಸಿನಿಗೆ ಬೇರೆ ಬೇರೆ ಅರ್ಥವಿತ್ತು. ಅಲ್ಲಿ ನಮ್ಮ ಸಂಗಡ ಇಬ್ರಿಯನಾದ ಒಬ್ಬ ಪ್ರಾಯಸ್ಥನಿದ್ದನು. ಅವನು ದಳವಾಯಿಯ ದಾಸನು. ನಾವು ಅವನಿಗೆ ನಮ್ಮ ಕನಸುಗಳನ್ನು ತಿಳಿಸಿದಾಗ ಅವನು ಅವುಗಳ ಅರ್ಥವನ್ನು ನಮಗೆ ಹೇಳಿದನು. ನಮ್ಮ ನಮ್ಮ ಕನಸಿನ ಪ್ರಕಾರ ಅರ್ಥವನ್ನು ಹೇಳಿದನು. ಮಾತ್ರವಲ್ಲದೆ ಅವನು ನಮಗೆ ಹೇಳಿದ ಅರ್ಥಕ್ಕೆ ಸರಿಯಾಗಿ ಕಾರ್ಯವು ನಡೆಯಿತು. ಅವನು ಹೇಳಿದಂತೆಯೇ ನನ್ನ ಉದ್ಯೋಗವು ತಿರುಗಿ ನನಗೆ ದೊರೆಯಿತು. ಭಕ್ಷ್ಯಗಾರರಲ್ಲಿ ಮುಖ್ಯಸ್ಥನೋ ಗಲ್ಲಿಗೆ ಹಾಕಲ್ಪಟ್ಟನು ಅಂದನು. ಫರೋಹನು ಇದನ್ನು ಕೇಳಿ ಯೋಸೇಫನನ್ನು ಕರೆ ಕಳುಹಿಸಿದನು. ಯೋಸೇಫನು ಬೇಗನೆ ಸೆರೆಮನೆಯಿಂದ ಬಿಡಿಸಲ್ಪಟ್ಟವನಾಗಿ ಕ್ಷೌರ ಮಾಡಿಸಿಕೊಂಡು ಬೇರೆ ವಸ್ತ್ರಗಳನ್ನು ಹಾಕಿಸಿಕೊಂಡು ಫರೋಹನ ಸನ್ನಿಧಿಗೆ ಬಂದನು. ಇಲ್ಲಿ ಯೋಸೇಫ ಯಾಕೆ ಕ್ಷೌರ ಮಾಡಿಸಿಕೊಂಡು ಫರೋಹನ ಸನ್ನಿಧಿಗೆ ಬರ್ತಾನೆ ಅಂತ ನಾವು ನೋಡುವಾಗ, ಐಗುಪ್ತರು ತುಂಬಾ ಶುಚಿಯಾದ ಜನರಾಗಿದ್ರು. ಹೀಗಾಗಿ ಫರೋಹ ಸ್ನಾನ ಮಾಡಿಕೊಂಡೇ ಅರಸನ ಮುಂದೆ ಬರಬೇಕಾಗಿತ್ತು. ಈಗ ಇಲ್ಲಿ ನಾವು ನೋಡ್ತೀವಿ, ಎರಡು ವರ್ಷ ಕಳೆದಿದೆ. ಈ ಪಾನದಾಯಕನು ಯೋಸೇಫನ್ ಮರ್ತು ಬಿಟ್ಟಿದ್ದಾನೆ. ಆದ್ರೆ ಫರೋಹನಿಗೆ ಕನಸು ಬೀಳ್ತದೆ. ಫರೋಹನ್ ಈಗ ಜೋಯಿಸರು ಮಂತ್ರವಾದಿಗಳು ಹೇಳ್ತಾನೆ, ಅವ್ರನ್ನೆಲ್ಲ ಕರೆಸ್ರಿ, ನನ್ನ ಕನಸು ನನ್ನ ಅರ್ಥವನ್ನು ನೀವು ಹೇಳ್ಬೇಕು. ಆದ್ರೆ ಯಾರು ಹೇಳಕ್ಕಾಗಿಲ್ಲ. ಕಡೆಗೆ ಆ ಫರೋಹನು ತುಂಬಾ ಕಳವಳಗೊಂಡು ಕೋಪಗೊಂಡಾಗ ತಕ್ಷಣ ಈ ಪಾನದಾಯಕನ ಹೇಳ್ತಾನೆ, ನಾನು ತಪ್ಪು ಮಾಡಿದ್ದೀನಿ. ಏನಂದ್ರೆ ನಾವು ಸೆರೆಮನೆಯಲ್ಲಿ ಇದ್ದಾಗ ಒಬ್ಬ ಇಬ್ರಿಯನಿದ್ದ, ನಮ್ಮಿಬ್ರು ಕನಸಿನ ಅರ್ಥವನ್ನು ಹೇಳ್ತಾನೆ. ನನ್ನ ಕನಸು ನನಗ್ ತಿರ್ಗಾ ಕೆಲ್ಸ ಸಿಗುತ್ತೆ ಅಂತ ಹೇಳ್ದ, ಕೆಲ್ಸ ಸಿಕ್ತು. ಅವನ್ ಗಲ್ಲಿಗೆ ಹಾಕಲ್ಪಡ್ತಾನಂತ ಹೇಳ್ದ, ಅವನ್ ಗಲ್ಲಿಗೆ ಹಾಕಲ್ಪಟ್ಟ. ಹೀಗಾಗಿ ಅವನ್ನ ಕರೆಸಿದ್ರೆ ಅವನ್ ನಿಮ್ಮ ಕನಸಿನ ಅರ್ಥವನ್ನು ಹೇಳ್ತಾನೆ. ಹೀಗಾಗಿ ಈಗ ಫರೋಹನ ಸನ್ನಿಧಿಗೆ ಬರ್ತಾನೆ. ಎಲ್ಲದರಲ್ಲೂ ನೀವು ನೋಡಿ, ಯೋಸೇಫನನ್ನ ಆ ಅವನ ಅಣ್ಣಂದಿರು ಹೊಟ್ಟೆ ಕಿಚ್ಚು ಪಟ್ಟಿದ್ರಿಂದ ಹಿಡಿದು ಈ ಫರೋಹನ ಸನ್ನಿಧಿಗೆ ಬರೋವರೆಗೂ ದೇವರ ಕೈ ಇರುತ್ತೆ, ಮುಂದೆನೂ ದೇವರ ಕೈ ಇರುತ್ತೆ ಎಂಬುದಾಗಿ ನೋಡಿ. ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಹತ್ರ ಯಾರಿದ್ದಾರೆ ಅದೆಲ್ಲ ಮುಖ್ಯ, ನಿಮ್ಮ ಹತ್ರ ದೇವರು ಇರೋದು ಮುಖ್ಯ. ಸೊ ಈಗ ಯೋಸೇಫನ್ ಫರೋಹನ ಸನ್ನಿಧಿಗೆ ಬರ್ತಾರೆ ನೋಡಿ. ಒಂದೊಂದು ಹಂತ ಹಂತವಾಗಿ ದೇವರನ್ನ ತರ್ತಾ ಇದ್ದಾರೆ. ಕೆಲವ್ರಿಗೆಲ್ಲ ಬೇಗ ಮೇಲಕ್ಕೆ ಬಂದ್ಬಿಡ್ಬೇಕು. ಪ್ರಿಯರೇ, ಹಂಗಲ್ಲ. ನೀನ್ ಬಾವಿಯಲ್ಲಿ ಬಿದ್ದಿದ್ಯಾ, ದೇವರು ನಿಧಾನವಾಗಿ ನಿನ್ನನ್ನ ಮೇಲಕ್ಕೆ ತರ್ತಾರೆ, step by step. So see God. ಜೀವಲೋಕದಲ್ಲಿ ದೇವರ ದಯೆ ನಾನು ಅನುಭವಿಸ್ತೀನಿ ಎಂಬುದಾಗಿ ನಂಬು, ಖಂಡಿತವಾಗಿ ನೀನ್ ದೇವರ ದಯೆ ಅನುಭವಿಸ್ತೀಯ. ಕರ್ತನ ಆ ರೀತಿಯೇ ನಿಮ್ಮನ್ನ ನಡೆಸಲಿ. ಜನ ನಿಮ್ಮನ್ನ ಮರೆತರು, ದೇವರು ತಿರುಗಿ ಅವ್ರ ಮೂಲಕನೇ ನಿಮ್ಮನ್ನ ಮೇಲೆ ಕೆತ್ತೋ ಹಾಗೆ ಮಾಡ್ತಾರೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ್ರೆ ನಿಮ್ಮ ಸ್ತೋತ್ರ. ನಿಮ್ಮ ವಾಕ್ಯಗಳ ಮೂಲಕ ಮಾತನಾಡಿದ್ಯಾ, ನಮ್ಮನ್ನು ಬಲಪಡಿಸಿದ್ಯಾ, ನಮ್ಮನ್ನ ನೀನು ಯಾವಾಗಲೂ ಮೇಲಕ್ಕೆತ್ತೀಯ. ನಮಗೆ ಅನ್ಯಾಯ ಆದ್ರೂ ನಮಗೆ ನ್ಯಾಯ ಬರುವಂತೆ ನೀ ಮಾಡ್ತೀಯ. ಸ್ವಲ್ಪ ಟೈಮ್ ತಗೊಳ್ಬಹುದು, ನಾವು ತಾಳ್ಮೆ ಉಳ್ಳವರಾಗಿ ನಿನ್ನನ್ನು ಹಿಡಿಯುವ ಹಾಗೆ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.